Namma Sahyadri news channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ನಾವು ನಮ್ಮ ಬೇಡಿಕೆಗಳಾದ ಪ್ರಮುಖ ಬೇಡಿಕೆಗಳು, ನಾವು KSRTCಯಲ್ಲಿ 6 ಸಂಘಟನೆಗಳು ಸೇರಿ, KSRTC 6 ಸಂಘಟನೆ ಅಂದ್ರೆ ಒಂದು KSRTC Staff and Workers Federation AITC ಸಮ್ಮಿಳಿತ, ಆಮೇಲೆ ಅಖಿಲ ಕರ್ನಾಟಕ ರಸ್ತೆ ಸಾರಿಗೆ ಮಹಾಮಂಡಳ, KSRTC ನೌಕರರ ಫೆಡರೇಷನ್ CITU, KSRTC ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಸಂಘಟನೆ, ಆಮೇಲೆ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಧಿಕಾರಿಗಳು ಮತ್ತು ನೌಕರರ ಕ್ಷೇಮಾಭಿವೃದ್ಧಿ ಸಂಘ, ಆಮೇಲೆ ಭಾಸ್ಕರ್ ರಾವ್ IPS ಅವ್ರದ್ದು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ನೌಕರರ ಸಂಘ. ಹೀಗೆ ಒಟ್ಟು 6 ಸಂಘಟನೆಗಳು ಸೇರಿ ನಮ್ಮ ಬೇಡಿಕೆಗಳ ಬಗ್ಗೆ ಜಂಟಿ ಕ್ರಿಯಾ ಸಮಿತಿಯನ್ನ ಮಾಡಿಕೊಂಡು ನಿರಂತರವಾಗಿ ಹೋರಾಟ ಮಾಡ್ತಾ ಇದೀವಿ. ಇಲ್ಲಿ ಬಹುಮುಖ್ಯವಾದ ಏನಂದ್ರೆ, ನಮಗೆ 38 ತಿಂಗಳ ಅರಿಯರ್ಸ್, ಕಾರ್ಮಿಕರಿಗೆ 38 ತಿಂಗಳ ಅರಿಯರ್ಸ್ ಬರಬೇಕು. ಏನು KSRTCಯಲ್ಲಿ 4 ವರ್ಷಗಳಿಗೊಮ್ಮೆ ವೇತನ ಪರಿಷ್ಕರಣೆ ಅಂದ್ರೆ ಕೈಗಾರಿಕಾ ಒಪ್ಪಂದ ಇತಿಹಾಸದಿಂದ ಮಾಡ್ಕೊಂಡು ಬಂದಿದ್ವಿ. 1/1/2020ರಿಂದ ಒಂದು ವೇತನ ಪರಿಷ್ಕರಣೆ ಆಗ್ಬೇಕಾಯ್ತು. ಅದು ಕೋವಿಡ್ ಟೈಮ್ ಮತ್ತೊಂದೇಳಿ ಸುಮಾರು 38 ತಿಂಗಳ ನಂತರ ಅಂದಿನ ಬೊಮ್ಮಾಯಿ ಸರ್ಕಾರ ನಮಗೆ 28/2/2023ರಲ್ಲಿ ಕೈಗಾರಿಕಾ ಒಪ್ಪಂದ ಆಯ್ತು. ಒಪ್ಪಂದ ಆಗಿ 15% ವೇತನ ಹೆಚ್ಚಳ ಆಯ್ತು. 15% 1/3/2023ರಿಂದ ಜಾರಿ ಮಾಡೋದು. ಆದ್ರೆ ಹಿಂದಿನ ಒಂದು ಅರಿಯರ್ಸ್ ಬಗ್ಗೆ ಯಾವುದೇ ರೀತಿ ಕೊಡ್ಲಿಲ್ಲ. ಅದನ್ನ ಇಲ್ಲಿ 2001 ಅದನ್ನ ಕೊಡ್ಬೇಕು ಅಂತ ಒಂದು ಬೇಡಿಕೆ, ಬಹುಮುಖ್ಯವಾದ ಬೇಡಿಕೆ. ಕಾರ್ಮಿಕರಿಗೆ ಬರಬೇಕಾಗಿರುವ 38 ತಿಂಗಳ 15% ವೇತನ ಹೆಚ್ಚಳದ ಅರಿಯರ್ಸ್ ಬರಬೇಕು. ಅದಾದ್ಮೇಲೆ ಅದರಲ್ಲಿ ರಿಟೈರ್ಡ್ ಇದ್ದಾರೆ, ವಜಾದವರಿದ್ದಾರೆ, ಮತ್ತೆ ಮೃತಪಟ್ಟವರಿದ್ದಾರೆ, ವಾರಂಟಿ ಕೊಟ್ಟವ್ರಿಗೆ ಎಲ್ಲರಿಗೂ ಸೇರಿಸಿ ಸುಮಾರು 1800 ಕೋಟಿ ರೂಪಾಯಿ ನಮ್ಮ ನೌಕರರಿಗೆ ಇಡೀ 4 ನಿಗಮಗಳ 1,05,000 ಜನರಲ್ಲಿ ಬರಬೇಕು. ಅದು ನಿವೃತ್ತ ನೌಕರರು ಒಳಗೊಂಡಿದೆ. ಎರಡನೇ ಬೇಡಿಕೆ ಬಹುಮುಖ್ಯವಾಗಿ 1/1/2024ರಿಂದ ಏನು 4 ವರ್ಷಗಳೊಮ್ಮೆ ಕೈಗಾರಿಕಾ ಒಪ್ಪಂದ ಆಗಬೇಕು, ಅದು 12 ತಿಂಗಳಾದ್ರೂ ಕೂಡ ಮಾಡಿಲ್ಲ. ನಾವು ಜನವರಿ 25, 24, ಇದೇ ಜನವರಿ 24 ಅಲ್ಲಿ ನಾವು ನಮ್ಮ ಬೇಡಿಕೆಗಳನ್ನ ಪಟ್ಟಿಯನ್ನ ಜಂಟಿ ಕ್ರಿಯಾ ಸಮಿತಿ ವತಿಯಿಂದ ಸರ್ಕಾರ ಮತ್ತು ಆಡಳಿತವರಿಗೆ ಕೊಟ್ಟಿದ್ದೀವಿ. ಆದ್ರೆ ಸುಮಾರು 6-7 ತಿಂಗಳಾದ್ರೂ ಕೂಡ ಏನು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಸುಮಾರು 6-7 ತಿಂಗಳಾದ್ರೂ ಕೂಡ ನಮಗೆ ನಮ್ಮ ಏನು ಕೈಗಾರಿಕಾ ಒಪ್ಪಂದ ಪ್ರಕಾರ ಆಡಳಿತ ವರ್ಗವಾಗಲಿ ಸರ್ಕಾರವಾಗಲಿ ಕರೆದು ಮಾತುಕತೆ ಆಡಿಲ್ಲ. ಈಗಾಗಲೇ ನಮ್ದು 12 ತಿಂಗಳ ವಿಳಂಬ ಆಗಿದೆ. ಏನು ಕೈಗಾರಿಕಾ ಒಪ್ಪಂದ 12 ತಿಂಗಳು ವಿಳಂಬ ಆಗಿದೆ, ಆದ್ರೂ ಕಲ್ ಮಾತಾಡಿ. ಒಂದು ವಿಚಾರವಾಗಿ ನಮ್ಮ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ನಾನು ಬಗೆಹರಿಸ್ಕೊಡ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ರು. ಆದ್ರೆ ಇದುವರೆಗೂ ಬಗೆಹರಿಸಲಿಲ್ಲ. ಆದ್ರೂ ಕೂಡ ನಾವು 15 ದಿನ ಕಾಲಾವಕಾಶ ಕೊಡ್ತೀವಿ, ನೀವು ಕರೆದಿ ಮಾತಾಡ್ಬೇಕು ಅಂತ ಮತ್ತೊಂದು ಅವಕಾಶ ಕೊಟ್ವಿ.
ಆದ್ರೂ ನಮ್ಮನ್ನ ಕರೆದಿ ಮಾತಾಡ್ಲಿಲ್ಲ. ಸಂಸ್ಥೆ ಉಳಿಬೇಕು, ಕಾರ್ಮಿಕರ ಹಕ್ಕುಗಳನ್ನು ತಗೊಳ್ಬೇಕು. ಬರೀ ನಮ್ಮ ಒಂದು ಬೇಡಿಕೆ ಮುಖ್ಯ ಅಲ್ಲ, ಈ ಸಂಸ್ಥೆ ಖಾಸಗೀಕರಣ ಆಗಬಾರ್ದು. ಈ ಒಂದು ಉದ್ದೇಶಗಳನ್ನು ನಾವೆಲ್ಲ ಸ್ಪಷ್ಟವಾಗಿ ತಿಳಿಸಿದ್ವಿ. 21 ದಿನ ಮುಂಚೆ ನೋಟಿಸ್ ಕೊಟ್ಟರು ಕೂಡ ಇದುವರೆಗೂ ನಮ್ಮನ್ನು ಕರೆದು ಮಾತಾಡಿಲ್ಲ, ಆಡಳಿತ ವರ್ಗ ಆಗ್ಲಿ ಸರ್ಕಾರ ಆಗ್ಲಿ. ಹಾಗಾಗಿ ನಾವು ಇವತ್ತು 31/12/2024ರಿಂದ ಇಡೀ ರಾಜ್ಯದಂತ 23ರಿಂದ 24 ಸಾವಿರ ಬಸ್ ಇದೆ ಸಂಸ್ಥೆಯಲ್ಲಿ, 1,10,000 ಜನ ಕೆಲಸ ಮಾಡ್ತಾರೆ. ಯಾರು ಕೂಡ ಕರ್ತವ್ಯ ನಿರ್ವಹಿಸಲ್ಲ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹೇಳಿಕೆ ಇಷ್ಟಪಡ್ತೀವಿ. ಇದರಲ್ಲಿ ನಿಜವಾಗ್ಲೂ ನಮ್ಮ ಉದ್ದೇಶ ಏನಂದ್ರೆ ಮುಷ್ಕರ ಮಾಡ್ಬೇಕು ಅನ್ನೋ ಉದ್ದೇಶ ಅಲ್ಲ. ಈಗಲೂ ಕಾಲಾವಕಾಶ ಇದೆ. ಕರೆದು ಸರ್ಕಾರ ಮತ್ತು ಆಡಳಿತ ವರ್ಗ ಮಾತುಕತೆ ನಡೆಸಿ ಏನು ವೇತನ ಪರಿಷ್ಕರಣೆ ಆಗಬೇಕು 1/1/24ರಿಂದ ಈಗಾಗಲೇ 12 ತಿಂಗಳು ವಿಳಂಬವಾಗಿದೆ. ಮತ್ತೆ ಹಿಂದಿನ ಒಂದು ಅವಧಿಯಲ್ಲಿ 38 ತಿಂಗಳ ಅರಿಯರ್ಸ್ ಕೊಡ್ಬೇಕು, ಅದನ್ನು ಕೊಟ್ಟು ಇತರ ಬೇಡಿಕೆಗಳು ಸಾಕಷ್ಟಿದಾವೆ. ಒಂದು ಫಾರಂ 4 ಮಾಡ್ಬೇಕಾದ್ರೆ ಆಡಳಿತ ವರ್ಗ ನಮ್ಮ ಯಾವ ಒಂದು ವಿಶ್ವಾಸಕ್ಕೆ ತಗೊಳ್ಳಲ್ಲ. ಟ್ರಾನ್ಸ್ಪೋರ್ಟ್ ಆಕ್ಟ್ 1961 ಮತ್ತು ಸಪ್ಲಿಮೆಂಟರಿ 16/2/78ರ ಒಂದು ಸಪ್ಲಿಮೆಂಟರಿ ಒಪ್ಪಂದ ಪ್ರಕಾರ ಯಾವುದೇ ಒಂದು ಆಡಳಿತ ವರ್ಗ ನಮ್ಮನ್ನ ಚರ್ಚೆ ಮಾಡಿ ಒಂದು ಫಾರಂ 4 ಮಾಡ್ಬೇಕು. ಉದಾಹರಣೆಗೆ ಇಲ್ಲಿಂದ ನಾವು ಸದಲಗ ಹೋಗ್ತೀವಿ, ಅಲ್ಲಿ ಸುಮಾರು 450 ಕಿಲೋಮೀಟರ್ ಆಗುತ್ತೆ. 8 ಗಂಟೆ ಮೇಲೆ ಅವ್ರಿಗೆ ಓಟಿ ಕೊಡ್ಬೇಕು, ಓಟಿ ಕೊಡಲ್ಲ. ಮತ್ತೆ ಸುಮ್ಮನೆ ಮನಸ್ಸಿಗೆ ಬಂದ ಮಾಡ್ತಾರೆ, ಏಕಪಕ್ಷೀಯ ನಿರ್ಣಯ ತಗೊಳ್ತಾರೆ. ಹಲವಾರು ಬೇಡಿಕೆಗಳಿದಾವೆ, ಇನ್ಕ್ರಿಮೆಂಟ್ ಕೊಡ್ಬೇಕು. ಈಗ 23/12/2023ಕ್ಕೆ ನಮ್ಮ ಡಿಮ್ಯಾಂಡ್ ಏನಪ್ಪಾ ಅಂದ್ರೆ 25% ವೇತನ ಹೆಚ್ಚಳ ಮಾಡ್ಬೇಕು. ಈಗಾಗಲೇ ಸರ್ಕಾರಿ ನೌಕರಿಗೆ ಆಗಿದೆ, ನಿಮ್ಗೆಲ್ಲ ಗೊತ್ತಿದೆ. 7ನೇ ವೇತನ ಜಾರಿಯಾಗಿ ಆಗಲೇ ಅನುಭವಿಸ್ತಾ ಇದೆ. ನಮಗೆ ಮಾತ್ರ ಇದನ್ನ ಮೀನಾಮೇಷ ಮಾಡ್ತಾರೆ, ತಾರತಮ್ಯ ಮಾಡ್ತಾರೆ ಸರ್ಕಾರ. ದಯವಿಟ್ಟು ಕರೆದಿ ಮಾತಾಡ್ಬೇಕು, ಇಲ್ದಿದ್ರೆ ಅನಿವಾರ್ಯ ಮುಷ್ಕರಕ್ಕೆ ಹೋಗ್ಬೇಕಾಗತ್ತೆ ಅನ್ನೋ ಒಂದು ಈಗಾಗಲೇ ಕಾರ್ಮಿಕರು ಸಜ್ಜಾಗಿವೆ. ಆದ್ರಿಂದ ಈ ಸಂದರ್ಭದಲ್ಲಿ ಮುಷ್ಕರಕ್ಕೆ ಹೋಗುವ ಮುಂಚೆ ಸರ್ಕಾರ ಕರೆದು ಮಾತಾಡ್ಬೇಕು, ನಮ್ಮ ಬೇಡಿಕೆ ಈಡೇರಿಸಬೇಕು. ಮತ್ತೆ ವೇತನ ಹೆಚ್ಚಳ, ಕೈಗಾರಿಕಾ ಒಪ್ಪಂದ ಪ್ರಕಾರ ಏನ್ ಕೊಡ್ಬೇಕು ಸೌಲಭ್ಯಗಳು, ಇತರ ಬೇಡಿಕೆಗಳು ಸಾಕಷ್ಟಿದಾವೆ. ಆ ಬೇಡಿಕೆಗಳನ್ನ ಮ್ಯಾನೇಜ್ಮೆಂಟ್ ಕೂತಿ ಚರ್ಚೆ ಮಾಡ್ಬೇಕು ನಮ್ಮ ಜಂಟಿ ಸಮಿತಿ ಜೊತೆಗೆ. ಏನ್ ಅನಂತ ಸುಬ್ರಹ್ಮಣ್ಯ ಏನು ನೇತೃತ್ವದ ಜಂಟಿ ಸಮಿತಿ ಇದೆ, ಕರೆದು ಮಾತಾಡ್ಬೇಕು. ಗಂಟೆ ರಾತ್ರಿಯಿಂದ ಅದನ್ನ ಜಾರಿ ಮಾಡ್ತಾ ಇದ್ದೀವಿ ಸರ್. ಇಡೀ ರಾಜ್ಯಾದ್ಯಂತ 4 ನಿಗಮಗಳಲ್ಲಿ ಇರಲ್ಲ, ತಮ್ಮ ಸಂಪೂರ್ಣ ಸ್ಥಗಿತ ಆಗುತ್ತೆ. ಆಮೇಲೆ ಸಾರ್ವಜನಿಕರಲ್ಲೂ ಕೂಡ ನಾವು ಮನವಿ ಮಾಡ್ಕೊಳ್ತೀವಿ. ನಾವು ನಮ್ಮ ಉದ್ದೇಶ, ನಮ್ಮ ಬೇಡಿಕೆಗಳನ್ನ ಈಡೇರಿಸೋಕ್ಕೋಸ್ಕರ ನಾವು ಈ ಮುಷ್ಕರ ಮಾಡ್ತೀವಿ ಬಿಟ್ರೆ ಅನ್ಯ ಮಾರ್ಗವಿಲ್ಲದೆ ಅನಿವಾರ್ಯ ಮಾಡ್ತಾ ಇದೀವಿ. ಆದ್ರಿಂದ ಸರ್ಕಾರ ಸಾರ್ವಜನಿಕ ತೊಂದರೆ ಕೊಡ್ದೇನೆ ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಮತ್ತೆ ಮಾಡ್ಕೊಳ್ತೀವಿ.